ಲೇ ಮಗ ಚಿನ್ನಿ, ಬಾಯ್ಲಿ.
ಬರ್ತೀನಿ ತಡಿ ಆಂಟಿ.
ಬಾ, ಎಲ್ಲಿ ಹೋಯ್ತಿದ್ಯಾ? ಬಾ ಒಲಿ, ಮಾತಾಡಿವ ಇಲ್ಲಿ.
ಇಲ್ಲ, ಅಂಗಡಿಗೆ ಹೋಗ್ತಿದ್ದೆ ಆಂಟಿ, ಬಂತೀನಿ ತಡಿ.
ಈಗ ಅಂಗಡಿಗೆ ಹೋಯ್ತಿದ್ಯಾ? ಬರೀ ಕುರ್ಕಲ್ ತಿನ್ನೋದೇ ಆಯ್ತಲ್ಲೇ ನೀನು. ಬರೀ ಕುರ್ಕಲ್ ತಿನ್ಕ ಓಡಾಡ್ತಾ ಇದೆಯಲ್ಲ ನೀನು. ಬಾಯ್ಲಿ. ವಾಹಾ, ಏನಾರು ತಿಂತಿ ಕುರ್ಕಲ?
ಏನಂಟಿ, ಕರೆದ್ರಳ?
ಏನೇ ಇಷ್ಟೊತ್ತಿನಲ್ಲಿ ಎದ್ದು ಬಂದ? ಕಾಫಿ ಕುಡ್ದ ತಿಂಡಿ ತಿನ್ಕ ಬಂದವ?
ಇಲ್ಲ ಕಣಂಟಿ, ಈಗ ಕಾಫಿ ಕುಡ್ಕೊ ಬಂದೆ, ತಿಂಡಿ ಮಾಡಿಲ್ಲ ಇನ್ನುವ.
ಇನ್ನು ತಿಂಡಿ ತಿಂದಿಲ್ವಾ? ಏನು ಮಾಡ್ತಾಳೆ ನಿಮ್ಮವ್ವ?
ನಮ್ಮ ಮಮ್ಮಿ ಇವಾಗ ಇದೆಲ್ಲ ತಿಂಡಿ ಮಾಡಕ್ಕೆ ರೆಡಿ ಮಾಡ್ಕೊತೈತೆ ಕಣಂಟಿ.
ಬಾ ಸರಿ, ಕೂತ್ಕ ಅಂಗಳಿಗೆ. ಅಯ್ಯೋ, ಅವತ್ತು ದೂರದಿಂದ ನಡ್ಕೊ ಬಂದಿದ್ಯಾ ನೀನ್ ತಾನೆ.
ಏನು ಹೇಳ್ರಂಟಿ, ಕರೆದ್ರಲ್ಲ? ಏನು ತಿಂಡಿ ಮಾಡಿದ್ರಿ? ತಿಂದ್ರ ತಿಂಡಿಯಾ? ಈಗ ಹೇಳಕ್ ಮುಂಚೆ ಜಗಲಿ ಮೇಲೆ ಬಂದು ಕೂತಿದ್ರ?
ಅಯ್ಯೋ, ನಾನೇನು ತಿಂಡಿ ಮಾಡಾನೆ? ಈಗ ತಂಗ್ಳ ಸಾರಿತ್ತು, ಅದಕ್ಕೆ ಅಕ್ಕಿ ಹಾಕೊಂಡು ಹೊಂಡ್ಬಿಟ್ಟು ಕೂತಿದ್ನಿ. ಏನು ಮಾಡೋದು ನಾನು ಇರೋಳೊಬ್ಳಿಗೆ?
ಅದು ಸರಿ ಕತ್ ಬನ್ನಿ. ಏನ್ ಕರೆದ್ರಳ?
ಓ, ಏನೇ ಗಂಗಾ, ಎಲ್ಲಿ ಹೊಂಟೆ? ಹಿಂಗೆ ಕೈ ಬೀಸ್ಕ ಹೊಂಟಬಿಟ್ಟಲ್ಲ. ಅಯ್ಯೋ, ನಮ್ಮ ಯಜಮಾನಪ್ಪ ಹೊಲ್ತಕ್ಕ ಹೋಗ್ಯವನೆ, ಏನು ಮಾಡ್ತಾವನೋ ನೋಡ್ಕೊಂಬರ್ಬೇಕು ಅಂತ ಹೊಂಟೆ. ಆ ಬಾ, ಅವನ್ ತಾನೇ ಎಷ್ಟು ಗೋಳಿಕತಿ ನೀನ್ ತಾನೇ. ಇವಾಗ ಅವನು ಹೇಳೋ ಹೊತ್ತಿಗೆ ಕೆಲ್ಸಕ್ಕೆ ಹೋಗ್ಯವನೆ, ಹೊಲ್ತವ ಏನೋ ಕೆಲಸ ಮಾಡ್ದಂಗೆ ಕೂತಿರ್ತಾನ. ಬಾ ಕೂತ್ಕ, ಮಾತಾಡಿವಂತೆ. ಹ್ಞೂಕಂತ ಬಾ, ನಿನ್ ಮಾತನ್ನ ಕೇಳ್ಕೊಂಡ್ ಕೂತ್ಕ. ಅವರು ಕೆಲಸ ಮಾಡಿದರೆ ಯಾಕೆ ಹಿಂಗೆ ನಾನು ಹೋಗ್ಬೇಕಿತ್ತು ಹೊಲ್ತಕ್ಕೆ? ಉಂಕಂದ್ ಉಂಕಂದ್ ಬಾರೆ, ಅವ್ನು ಕೆಲಸ ಮಾಡ್ದಲ್ಲಿ ನೀನು ಒಬ್ಳೆ ಅಲ್ಲಾಡ್ಸಿಲ್ಲಕಲ್ಲ. ಬಾ ಬಾ. ಓಹೋ, ಹೇಳ್ಬಿಟ್ಲು ಆ ಹುಡ್ಗನ ಬಗ್ಗೆ ಅದು ಏನೇನು ಹೇಳ್ತೀಯೋ. ಏನು ಕಡ್ದೀಯಾ? ಇರೋಳೊಬ್ಳು ಮಾಡ್ಕೊಂಡು ಏನೋ ಒಂಚೂರು ತಿಂದಿರ್ತೀಯ. ಜಗಲಿ ಮ್ಯಾಗ ಬಂದು ಯಾರ್ಯಾರು ಬರ್ತಾರೆ ಯಾರ್ಯಾರು ಹೋಯ್ತಾರೆ ಅಂತ ಆಳ್ಕೆ ಮಾಡ್ಕೊಂಡು ಕೂತ್ಕೋತೀಯ. ಹಿಂಗೇನು ಮಾಡೋ ಕೆಲಸ? ಕೂತ್ಕ, ನಿನ್ನ ಕೆಲಸ ಅದೇ. ನೋಡ್ದೆ ಮತ್ತೆ ಕರೆದ್ರು ಹೆಂಗ್ ಹೋಯ್ತಾಳೆ ತಿರ್ಕೊಂಡು. ಹೋಗು ಹೋಗು ಹೋಲಿ. ನೋಡ್ದೆ ಮತ್ತೆ ಚಿನ್ನಿ ಅವಳನ್ನ ಜಂಬವ ಏನೋ ಹೋಯ್ತಾಳೆ ಅಂತ ಕರೆದ್ರಿ ಹೆಂಗ ಅನ್ಕೊ ಹೋಯ್ತಾಳೆ ನೋಡ್. ಹಂಗೆ ಹೋದ್ರೆ ಹೋಯ್ತಾಳೆ ಬಾ. ನಾನು ಮಾಡಿಬಿಟ್ಟಿರೋದ್ನೇ ಅವಳು ಈಗ ಅಳ್ಳಾಡಿಸ್ತಾ ಇರೋದಕ್ಕಂತೆ. ಏನು ದೊಡ್ಡ ಇವಳು ಮಾಡಂಗೆ ಮಾಡ್ತಾಳಲ್ಲ ಮಗ. ಬಾರೆ ಉಂಗಳಿ ಮಾತಾಡಂದ್ರೆ ಬಂದ್ಲ. ಬಾ, ಇನ್ನೇನವ ಸಮಾಚಾರ?
ಅಯ್ಯೋ, ಸುಮ್ಮನೆ ರೀ ಆಂಟಿ, ಆಂಟಿ ತಿದ್ದಿದೆ.
ಸೋ ಅಲ್ಲಿ ಬಾ. ಇನ್ನೇನವ, ಎಕ್ಸಾಮ್ ಎಲ್ಲ ಬರ್ದ? ಚೆನ್ನಾಗಿ ಬರ್ದ? ಮುಗೀತಾ? ಇವಾಗೇನು ರಜೆ ಕೊಡ್ತಾರಲ್ಲ, ಯಾವಾಗ ರಜೆ? ಬೇಸಿಗೆ ರಜೆ ಕೊಡೋದು ನಿಮಗೆ?
ಹ್ಞೂ ಕಣಂಟಿ, ಎಕ್ಸಾಮ್ ಎಲ್ಲ ಚೆನ್ನಾಗಿ ಬರ್ದೆ, ನೆನ್ನೆ ಮುಗೀತು. ಸ್ಕೂಲ್ಗಿನ್ನ ಏಪ್ರಿಲ್ 10ವರೆಗೆ ಹೋಗ್ಬೇಕಂತ ಕಣಂಟಿ. ಇನ್ನೇನಂಟಿ?
ಹ್ಞೂ, ಪರವಾಗಿಲ್ಲ, ಹೊಡ್ದ ರಜವ ನೀನುವೆ. ಎಲ್ಗೋಯ್ತೀಯ ಬೇಸಿಗೆ ರಜಕ್ಕೆ? ಇಲ್ಲೇ ಇರ್ತೀಯ, ನೆಂಟ್ಗಿಂಟ್ರ ಮನೆಗೆ ಹೋಯ್ತೀಯ?
ಹ್ಞೂ ಕಣಂಟಿ, ನಾನು ನಮ್ಮ ಅಜ್ಜಿ ಮನೆಗೆ ಹೋಗೋಣ ಅಂತ ಇದ್ದೀನಿ. ನಮ್ಮ ಮಮ್ಮಿ ಕಳಿಸ್ತದೋ ಇಲ್ವೋ, ಇಲ್ಲೇ ಯಾರು ಹೋಗ್ಬೇಡಿ ಅಂತಿತ್ತು. ನೋಡೋಣ ಏನು ಮಾಡ್ತದ.
ಹೌದೇನವ? ಯಾವ ಊರ ಅಜ್ಜಿಗೆ ಹೋಯ್ತೀಯವ? ಈ ಕಡೆ ನಿಮ್ಮ ಅಜ್ಜಿ ದೊಡ್ಡ ಅಜ್ಜಿ ಊರಿಗೆ ಹೋಯ್ತೀಯ, ಸಣ್ಣ ಅಜ್ಜಿ ಊರಿಗೆ ಹೋಯ್ತೀಯ?
ನಾನು ನಮ್ಮ ದೊಡ್ಡಜ್ಜಿ ಊರಿಗೆ ಹೋಗ್ತೀನಿ ಕಣಂಟಿ.
ವಾ, ಯಾರ್ಯಾರವ್ರೆ ನಿಮ್ಮ ದೊಡ್ಡ ಅಜ್ಜಿ ಊರಲ್ಲಿ? ನಿಮ್ಮ ಮಾದಿರ ಯಾರು ಅವರ, ನಿಮ್ಮ ಅತ್ತೆ ಅವರ? ಚೆನ್ನಾಗಿ ನೋಡ್ಕೋತಾರ ದೊಡ್ಡಜ್ಜಿ ನಿನ್ನ?
ಯಾರು ಇಲ್ಲ ಆಂಟಿ, ನಮ್ಮ ಮಾವದಿರು ಇಲ್ಲ, ನಮ್ಮ ಅತ್ತೆರು ಇಲ್ಲ, ನಮ್ಮ ಆಂಟಿದಿರು ಅಷ್ಟೇ ಇರೋದು.
ಅಲ್ಲ ಕಣವ, ಅದೊಂದೇ ಊರಿಗೆ ಹೋಯ್ತೀಯಾ? ಬೇರೆ ಊರಿಗೆ ಹೋಗ್ಲು ನೀನು? ಬೇರೆ ಊರಲ್ಲಿ ಯಾರು ಇಲ್ವಾ? ಇನ್ನೊಂದು ಅಜ್ಜಿ ಐತಲ್ಲ, ಆ ಊರಿಗೆ ಹೋಗು. ಆ 2 ತಿಂಗಳು ಆ ಊರಲ್ಲಿರು, ಒಂದು ತಿಂಗಳು ಈ ಊರಲ್ಲಿರವ. 3 ತಿಂಗಳು ಅಲ್ವಾ ರಜಾ ನಿಮ್ಗೀಗ, ಬೇಸಿಗೆ ರಜಾ?
ಅಯ್ಯೋ ಇಲ್ಲ ಕಣಂಟಿ, 3 ತಿಂಗಳು ಕೊಡ್ತಾರೆ, 2 ತಿಂಗಳು ಕೊಡೋದವ್ರು.
ಅಯ್ಯೋ ಬಿಡು, ಯಾವುದೋ ಒಂದು ಊರು ಹೋಗು, 4 ದಿವಸ ನೆಮ್ಮದಿಗಿದ್ದು ಬಾ. ಇಲ್ಲಿ ನಿಮ್ಮವ್ವ ಬಂಗ ಉಚ್ಚಿ ಉಚ್ಚಿ ನಿಂತು ಸರಿ ಹಾಕ್ಬಿಡ್ತಾಳೆ. ಹೋಗಿ ಒಂದು 4 ದಿವಸ ತಿರ್ಗಾಡ್ಕೊಂಬರೋಗು. ಅಜ್ಜಿ ಊರಲ್ಲಿ ಕಾಲ ಕಳ್ಕೊಂಡಂಗೆ ಆಯ್ತದೆ. ಎಷ್ಟು ದಿವಸ ಅಂತ ಇದೇ ಊರಲ್ಲಿ ತಿರುಗಿ ತಿರುಗಿ ಇದೇ ಬೀದಿ ನೋಡ್ತೀಯಾ?
ಆಯ್ತು ಕಣಂಟಿ, ಹೋಯ್ತೀನಿ ನಾನು. ನಮ್ಮ ಮಮ್ಮಿ ಬೈತದೆ, ಎಷ್ಟು ಗಂಟೆ ಏನು ಮಾಡ್ತಿದೆ ಅಂತ. ಸರಿ ಆಯ್ತು, ಹೋಗಿ, ಹೋಯ್ತೀನಿ ನಾನು.
ಹ್ಞೂ ಕಣವ, ಹೋಗು ಅಂಗಡಿಗೆ. ನಿಮ್ಮವ್ವ ಏನೋ ತರಕ್ಕೆ ಬೇರೆ ಕಳ್ಸವಳೆ, ಹೋಗು. ವಾಡಿಗೆ ಹಿಡ್ದವಳು, ಎಲ್ಲಿ ಕೂತಿದ್ದೆ ಎಷ್ಟು ಗಂಟೆ ಅಂತವ.
ಸರಿ ಕಣಂಟಿ, ಆಯ್ತು, ಹೋಯ್ತೀನಿ. ಬಾಯ್ ಕಣಂಟಿ.
ಇದ್ಯಾರ ಮಗನ ಹಿಂಗೆ ನೇತಕ್ಕೆಂಬತ್ತ ಅದಲ್ಲ, ಕನ್ನಡಕ ಗಿನ್ನಡಕ ಹಾಕ್ಯಂದು ಬ್ಯಾಗ್ ಬೇರೆ ನೇತಕ್ಕೆಂಬತ್ತೈತೆ. ಲೋ ಬಾಪ, ಯಾರ ಮಗನವ ನೀನು? ಹಿಂಗೆ ಹೋಯ್ತಿದ್ಯಲ್ಲ ಈ ಕಡೆಗೆ?
ನಾನು ಮ್ಯಾಗ್ಲ ರಂಗಪ್ಪನ ಮಗ ಕಣಜ್ಜಿ.
ವಾ, ನಮ್ಮ ರಂಗಪ್ಪನ ಮಗನವ. ಓ, ಎಲ್ಲಿ ಹೊಂಟೆ ಈಗ ಹಿಂಗೆ?
ನಾನು ಸ್ಕೂಲ್ಗೆ ಹೋಗ್ತಾ ಇದೀನಿ. ನಮ್ದು ವ್ಯಾನ್ ಬರ್ತದೆ ಈಗ, ವ್ಯಾನಲ್ಲಿ ಹೋಗ್ಬೇಕು.
ಏನ್ ಮಾಡಾಕಿದ್ಲು ನಿಮ್ಮವ್ವ ಬಾಕ್ಸಿಗೆ? ತಿಂದು ಹೋಯ್ತಿದ್ಯೋ, ಹಂಗೆ ಹೋಯ್ತಿದ್ಯವ?
ನಮ್ಮ ಅಮ್ಮ ಚಪಾತಿ ಮಾಡಿತ್ತು ಕಣಜ್ಜಿ. ಬಾಕ್ಸಿಗೆ ಹಾಕೈತೆ ಚಪಾತಿನೇ. ಹೋಯ್ತಾ ಇದೀನಿ ನಾನು. ಲೇಟ್ ಆಗ್ತದೆ, ನೀವು ಮಾತಾಡ್ಕೊಂಡು ನಿಂತ್ಕೊಂಡ್ರೆ ನಾನು ಹೋಯ್ತೀನಿ.
ಹ್ಞೂ ಕತ್ ಹೋಗು. ಬಸ್ನವರು ಬುಟ್ಗೆಟ್ಟು ಹೋದರು. ಆಮೇಲೆ ನಿಮ್ಮವ್ವ ಹೊಡ್ದು ಹಾಕ್ಬಿಟ್ಟಾಳು. ಹೋಗವ, ಹೋಗು, ಚೆನ್ನಾಗಿ ಓದ್ಕೊಳವ. ಸರಿ, ಇಲ್ಲಿಗೆ ಮುಗೀತು, ಕತೆ ಮುಗಿಸ್ತೀನಿ. ನಮ್ಮ ಚಾನಲ್ ಎಲ್ಲರೂ ಫಸ್ಟ್ ಟೈಮ್ ಬಂದಿರೋರೆಲ್ಲ ಬಂದು ಸಬ್ಸ್ಕ್ರೈಬ್ ಆಗಿ, ಬೆಲ್ಲ ಐಕನ್ ಐತಲ್ಲ, ಅದನ್ನೂ ಒತ್ತು ಆಗಿ. ನಾವು ಬೇಗ ಹಾಕಿರೋ ವಿಡಿಯೋ ಎಲ್ಲ ನಿಮಗೂ ಬರ್ತವೆ. ಸರಿ, ಬರೋದಾ? ಬಾಯ್ ಎಲ್ಲರಿಗೂ.
ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಕಾಯ್ತಾ ಇರಿ. ಬಾಯ್ ಬಾಯ್.